ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಗ್ರಾಮದ ದೇವನಹಳ್ಳಿ ಕ್ರಾಸ್ ಬಳಿ ಇರುವಂತಹ ಸೀಬರ್ಡ್ ಶಾಲೆ ಗುಣಮಟ್ಟದ ಶಿಕ್ಷಣವನ್ನು ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ನೀಡುತ್ತಾ ಬಂದಿದ್ದು, 21 ವರ್ಷಗಳನ್ನು ಪೂರೈಸಿದ್ದು 22ನೇ ವರ್ಷಕ್ಕೆ ದಾಪುಗಾಲನ್ನು ಇಡುತ್ತಿದೆ. ಶಾಲೆಯ ಸಂಸ್ಥಾಪಕ ಅಧ್ಯಕ್ಷೆ ಅಮೀನಾ ಅವರ ನೇತೃತ್ವದಲ್ಲಿ ಉತ್ತಮವಾದ ನುರಿತ ಶಿಕ್ಷಕರ ತಂಡ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಣೆ ಮಾಡುವುದರ ಮೂಲಕ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿ ದೃಷ್ಟಿಯಿಂದ ಅವಿರತ ಶ್ರಮಿಸುತ್ತಿದೆ. ಶಿಕ್ಷಣ ಎಂದರೆ ವ್ಯಾಪಾರೀಕರಣ ಎನ್ನುವಂತಹ ಪ್ರಸ್ತುತ ದಿನಗಳಲ್ಲಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಉತ್ತಮ ಮೂಲಭೂತ ಸೌಕರ್ಯಗಳೊಂದಿಗೆ ಗುಣಮಟ್ಟದ ಶಿಕ್ಷಣವನ್ನು ಸೀಬರ್ಡ್ ಶಾಲೆ ನೀಡುತ್ತಾ ಬಂದಿದೆ. ಇನ್ನು ಸೀಬರ್ಡ್ ಶಾಲೆಯ ವಿಶೇಷತೆ ಬಗ್ಗೆ ಹೇಳಬೇಕಂದ್ರೆ, ಎಲ್ಕೆಜಿಯಿಂದ 10ನೇ ತರಗತಿವರೆಗೂ ತರಗತಿಗಳು ನಡೆಯಲಿದ್ದು, ವಿಶಾಲವಾದ ಆಟದ ಮೈದಾನ, ಗಾಳಿ ಬೆಳಕು ಬರುವ ವಿಶಾಲವಾದ ಕೊಠಡಿಗಳು, ಕಂಪ್ಯೂಟರ್ ಲ್ಯಾಬ್, ಕಂಪ್ಯೂಟರ್ ಶಿಕ್ಷಣ, ಪ್ರತಿ ಕೊಠಡಿಗೂ ಪ್ರತ್ಯೇಕವಾದ ಶೌಚಾಲಯ, ಕಾರಿಡಾರ್ ಸೇರಿದಂತೆ ಪ್ರತಿ ಕೊಠಡಿಯಲ್ಲಿ ಸಿಸಿಟಿವಿ ವ್ಯವಸ್ಥೆ ಜೊತೆಗೆ ಅತ್ಯುತ್ತಮ ನುರಿತ ಶಿಕ್ಷಕರ ತಂಡವನ್ನು ಸೀಬರ್ಡ್ ಶಾಲೆಯು ಹೊಂದಿದೆ. ಪ್ರಮುಖವಾಗಿ ಶಾಲೆಗೆ ಬರುವ ಪ್ರತಿ ಮಕ್ಕಳನ್ನು ಸಾಕಷ್ಟು ಜಾಗರೂಕತೆಯಿಂದ ಪೋಷಿಸುವ ಕಾರ್ಯವನ್ನು ಇಲ್ಲಿನ ಸಿಬ್ಬಂದಿ ಮಾಡುತ್ತಿದ್ದಾರೆ. ಇನ್ನು ಸೀಬರ್ಡ್ ಶಾಲೆಯಲ್ಲಿ ಪ್ರತಿ ಶಾಲೆಯಲ್ಲಿರುವಂತೆ ಮಕ್ಕಳಿಗೆ ವಾಹನ ಸೌಲಭ್ಯ ಇದೆ. ಆದರೆ ಎಲ್ಕೆಜಿಯಿಂದ 1ನೇ ತರಗತಿವರೆಗೂ ಉಚಿತ ವ್ಯಾನ್ನ ಸೌಲಭ್ಯವನ್ನು ಇಲ್ಲಿನ ಶಾಲೆಯ ಆಡಳಿತ ಮಂಡಳಿ ಅಧ್ಯಕ್ಷೆಯಾದಂತಹ ಅಮೀನಾ ಅವರು ನೀಡ್ತಾ ಇದ್ದಾರೆ. 2024-25ನೇ ಸಾಲಿಗೆ ದಾಖಲಾತಿಗಳು ಈಗಾಗಲೇ ಪ್ರಾರಂಭವಾಗಿದ್ದು, ತಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಸೀಬರ್ಡ್ ಶಾಲೆಗೆ ದಾಖಲು ಮಾಡಬೇಕಾಗಿ ಮನವಿ ಮಾಡಿಕೊಂಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ಅಮೀನಾ, ಸೀಬರ್ಡ್ ಇಂಗ್ಲೀಷ್ ಶಾಲೆಯ ಅಧ್ಯಕ್ಷೆ. ಸುಮಾರು 21 ವರ್ಷಗಳಿಂದ ನಾನು ಈ ಸ್ಕೂಲ್ನ ನಡ್ಸ್ಕೊಂಡು ಬರ್ತಾ ಇದ್ದೀನಿ. ಸೊ ನಮ್ಮ ಸ್ಕೂಲಲ್ಲಿ ಹೈ ಕ್ವಾಲಿಫೈಡ್ ಟೀಚರ್ಸ್ ಇದ್ದಾರೆ. ಸೊ ಎಲ್ಲ ಥರ ಆ್ಯಕ್ಟಿವಿಟೀಸ್ ಇದೆ ಮತ್ತು ವಿಶಾಲವಾದ ಗ್ರೌಂಡ್ ಇದೆ. ಮತ್ತು ಪ್ರೀ ಕೆಜಿಯಿಂದ ಫಸ್ಟ್ ಸ್ಟ್ಯಾಂಡರ್ಡ್ವರೆಗೂ ವ್ಯಾನ್ ಫೆಸಿಲಿಟಿ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಮತ್ತು ಕಂಪ್ಯೂಟರ್ ಲ್ಯಾಬ್ ಇದೆ, ಕಂಪ್ಯೂಟರ್ ಕ್ಲಾಸಸ್ ನಡೆಯುತ್ತೆ, ಯೋಗ ಇದೆ, ಡ್ಯಾನ್ಸ್ ಇದೆ ಮತ್ತು ಫುಟ್ಬಾಲ್ ಇದೆ. ಸೊ ಇದೆಲ್ಲ ನಾವು ಮಕ್ಕಳಿಗೆ ಆ್ಯಕ್ಟಿವಿಟೀಸ್ನ ಮಾಡಿಸ್ತೀವಿ. ಮತ್ತು ನಮ್ಮ ಸ್ಕೂಲ್ ಎಲ್ಲ ಕೊಠಡಿಗಳಿಗೂ ಸಿಸಿಟಿವಿ ಕ್ಯಾಮ್ರಾಸ್ ಇದೆ. ಪ್ರತಿಯೊಂದು ಮಕ್ಕಳ ಸೇಫ್ಟಿಗೋಸ್ಕರ ನಾವೆಲ್ಲ ಥರದ್ದು ಪ್ರಿಕಾಷನ್ಸ್ ತಗೊಂಡಿದ್ದೀವಿ. ಅಡ್ಮಿಷನ್ಸ್ ಓಪನ್ ಆಗಿದೆ. ಬನ್ನಿ ನಮ್ಮ ಸ್ಕೂಲಿಗೆ, ಮಕ್ಕಳನ್ನ ದಾಖಲಾತಿ ಮಾಡಿಸಿ.
ಹಾಗಾದರೆ ಸೀಬರ್ಡ್ ಶಾಲೆಯಲ್ಲಿ ಏನೇನೆಲ್ಲ ಫೆಸಿಲಿಟಿ ನಿಮ್ಮ ಮಕ್ಕಳಿಗಿದೆ ಅಂತ ನೀವೇ ನೋಡ್ಕೊಂಡೀಗ ನಿಮ್ಮ ಮಕ್ಕಳನ್ನು ಇಲ್ಲಿ ದಾಖಲಾತಿ ಮಾಡಿ.
ಸೊ ಪ್ರೀ ನರ್ಸರಿಯಿಂದ UKGವರೆಗೂ, UKG ಮಕ್ಕಳಿಗೆಲ್ಲ ನಾವಿಲ್ಲಿ ಆಟ ಆಡಿಸ್ತೀವಿ. ಮ್ಯಾಟ್ ಇದೆ, ಸ್ಲೀಪಿಂಗ್ ಮ್ಯಾಟ್ ಇದೆ. ರೆಸ್ಟ್ ಟೈಮಲ್ಲಿ ಅವ್ರು ರೆಸ್ಟ್ ತೊಗೊಬೋದು. ಸೊ ಇಲ್ಲೆಲ್ಲ ನಾವು ಆಟ ಆಡ್ತೀವಿ. ಟ್ರ್ಯಾಂಪೋಲಿನ್ ಇದೆ. ಸೊ ಇದರಲ್ಲೆಲ್ಲ ನಾವು ಆ್ಯಕ್ಟಿವಿಟೀಸು ಮಾಡ್ತೀವಿ. ಸೊ ಮಕ್ಕಳು ಟಯರ್ಡು ಇರಲ್ಲ, ತುಂಬ ಖುಷಿಯಾಗಿ ಆ್ಯಕ್ಟಿವ್ ಆಗಿರ್ತಾರೆ ಮಕ್ಕಳು.
Activity based learning and joyful learning ಥರ ನಾವು ಕಲಿಸ್ಕೊಡ್ತೀವಿ. ಇಲ್ಲಿ ನೋಡ್ಬೋದು, ಪಝಲ್, ಸ್ಲೀಪಿಂಗ್ ಮ್ಯಾಟ್, ಮಕ್ಕಳಿಗೆ ಮಲ್ಕೊಳ್ಳೋಕ್ಕೆ, ರೆಸ್ಟ್ ಟೈಮ್ ಎಲ್ಲ ಇದೆ. ಸೊ ಪ್ಲೀಸ್ ಬನ್ನಿ ನಮ್ಮ ಸೀಬರ್ಡ್ ಇಂಗ್ಲೀಷ್ ಸ್ಕೂಲ್ಗೆ.
ಸೊ ಇದು ಒಂದು ಪ್ರೀ ನರ್ಸರಿ ಕ್ಲಾಸಸ್ಸು. ಸೊ ಎಲ್ಲ ಕ್ಲಾಸಸ್ಸಲ್ಲೂ ಇದೇ ಥರ ಸ್ಪೇಸ್ ಇದೆ. ಸೊ ಸಪ್ರೇಟ್ ವಾಶ್ರೂಮ್ ಕೂಡ ಇದೆ ಮಕ್ಕಳಿಗೆ. ಸೊ ಕೆಳಗಡೆ ಹೋಗೋ ಅವಶ್ಯಕತೆ ಇಲ್ಲ. ಅವ್ರ ಕ್ಲಾಸಲ್ಲಿ ಸಪ್ರೇಟ್ ಸಪ್ರೇಟ್ ವಾಶ್ರೂಮ್ ಸಹ ಇಲ್ಲೇ ಇದೆ. ಸೊ ಎಲ್ಲ ಕಾರಿಡಾರಲ್ಲಿ ಟೂ ಟೂ ಕ್ಯಾಮ್ರಾಸ್ ಇದೆ. ಇದು ಮಕ್ಕಳ ಸೇಫ್ಟಿ ಪರ್ಪಸ್ಗೋಸ್ಕರ ನಾವು ಹಾಕ್ಸಿದ್ದೀವಿ. ಸೊ ಹೊರಗಡೆ ಜೊತೆಗೆ ನಾವು ಕ್ಲಾಸ್ ರೂಮಲ್ಲೂ ಸಹ ಕ್ಯಾಮ್ರಾಸ್ ಹಾಕಿದ್ದೀವಿ. ಸೊ ಆಚೆ ಕೂಡ ಕ್ಯಾಮ್ರಾಸ್ ಇದೆ, ಸೊ ರೂಮಲ್ಲಿ ಕೂಡ ಕ್ಯಾಮ್ರಾಸ್ ಇದೆ. ನಾವಿಲ್ಲಿ ಕುತ್ಕೊಂಡು ಮಾನಿಟರ್ ಮಾಡ್ತೀವಿ. ಸೊ ಎಲ್ಲ ನಿಮ್ಮ ಮಕ್ಕಳ ಜವಾಬ್ದಾರಿ, ನಿಮ್ಮ ಮಕ್ಕಳ ಸೇಫ್ಟಿ ಎಲ್ಲ ನಾವು ನೋಡ್ಕೋತೀವಿ.
Hi everyone, this is Sanya, the secretary of Seabird English School, Sulibele, Devanahalli Cross. Our school has been running from the past 21 years and admissions are open for the year 2024 to 2025 from nursery to 10th standard. As you know, we have qualified teachers and advanced teachers who are well trained and who has well experience in their field. And we even have a lab, computer lab, and we have playground, we have playroom for kids, and we even have sports activities like yoga, throw ball, football, volleyball, and we also give in a qualified education for the students. And please come for the admissions for the year 2024 to 2025.